ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಆ ಸಂಜೆ ಬ್ಯಾಂಕಿನಿಂದ ಆಫೀಸಿಗೆ ಬಂದಿದ್ದ ಸಿದ್ದು ಕೆಲಸಗಳ ಮೂಟೆಯನ್ನು ತಲೆ ಮೇಲೆ ಎಳೆದುಕೊಂಡಿದ್ದ. ಅವನಿಗದು ಹೊಸ ಕೆಲಸವಾದರೂ ಎಲ್ಲವನ್ನೂ ಹರೀಶ್ರವರು ತಿಳಿಸಿಕೊಡುತ್ತಿದ್ದರು. ಅದನ್ನು ಕಲಿಯುವ ಕುತೂಹಲ ಹುಡುಗನಿಗೆ. ಅವ ಕಲಿಯುತ್ತಿದ್ದರೆ ಜಾಹ್ನವಿ ತನ್ನ ಕೆಲಸ ಮುಂದುವರಿಸುತ್ತಿದ್ದಳು. ಒಂದು ವೇಳೆ ಮನೆಗೆ ಬೇಗ ಹೋದರೆ ಜಾಹ್ನವಿಯೇ ಅವನಿಗೆ ಕೆಲವೊಂದು ಫೈಲ್ಗಳ ಬಗ್ಗೆ ವಿವರಿಸಿ ಹೇಳುತ್ತಿದ್ದಳು. ಇಬ್ಬರೂ ತಮ್ಮಿಬ್ಬರ ನಡುವಿನ ಪ್ರೀತಿಯನ್ನು ಬೆಳೆಸುತ್ತಾ, ಒಟ್ಟಿಗೆ ಕೆಲಸ ಕಲಿಯುತ್ತಾ ಕಂಪನಿ ಬೆಳೆಸುವಲ್ಲಿ ತೊಡಗಿದರು. ಕೆಲಸದ ಮಧ್ಯೆ ತಮ್ಮ ತುಂಟಾಟ ಮರೆಯಲಿಲ್ಲ ಇಬ್ಬರೂ. ಸಿದ್ದು ಕೆಲಸದ ಅನುಭವ ಹೆಚ್ಚಾಗಿ ಇದ್ದಿದ್ದರಿಂದ ಬಹು ಬೇಗನೆ ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಬಿಡುತ್ತಿದ್ದ. ಕಂಪನಿ ಬೆಳೆಸಲು ಹೊಸ ಹೊಸ ಸಲಹೆಗಳನ್ನು ಕೊಟ್ಟಿದ್ದ. ಎಲ್ಲವೂ ಉತ್ತಮವಾಗಿದ್ದೇ ಎಂದು ಹರೀಶ್ ಒಪ್ಪಿದ್ದರು ಕೂಡ. ಇನ್ನು ದೇವೇಂದ್ರರವರು ತಮಗೆ ಬಂದ ಹಣದಲ್ಲಿ ಹೊಸದೊಂದು ಕಂಪನಿಯನ್ನು ಕಟ್ಟುವುದರಲ್ಲಿ ಮಗ್ನರಾಗಿದ್ದರು. ಸುಹಾಸ್ ಮತ್ತೆ ಫಾರಿನ್ ಸೇರಿದ್ದ. ಎಲ್ಲವೂ ಇವರ ಕಿವಿಗೆ ಬಿದ್ದಿದ್ದವು. ಎರಡು ವಾರದಲ್ಲಿ ಎಷ್ಟೋ ಬದಲಾಗಿತ್ತು. ಇದೆಲ್ಲದರ ಜೊತೆಗೆ ಅಮಿತ್ ವಿಷಯ ಹೊಸದಾಗಿ ಬಿದ್ದಿತ್ತು ಸಿದ್ದುವಿನ ಕಿವಿಗೆ. ಅಂಬಿಕಾ ಮತ್ತು ವಾಸುರವರು ಆಗಾಗ ಹೇಳಿದ್ದರವನಿಗೆ ಅವನ ಬಳಿ ಈಗ ಹಣ ಹೆಚ್ಚಿದೆ ಹೇಗೆಂದು ತಿಳಿದಿಲ್ಲವೆಂದು. ಅಲ್ಲದೆ ಮನೆಯಲ್ಲಿ ಸೋಫಾ, ಫ್ರಿಡ್ಜ್ ಹೀಗೆ ದುಬಾರಿ ವಸ್ತುಗಳ ಪಟ್ಟಿಯನ್ನು ಹೇಳಿದ್ದರು. ಎಲ್ಲವೂ ಇಷ್ಟು ಬೇಗ ಹೇಗೆ ಸಾಧ್ಯ ಎಂಬುದೇ ಅವನಿಗೂ ಜಾಹ್ನವಿಗೂ ತಿಳಿಯದ ಪ್ರಶ್ನೆಯಾಗಿತ್ತು. ಇನ್ನು ಶೋಭಾರವರು ಹಣ ಹೇಗೆ ಬಂತೆಂದು ಕೇಳದೆ ಅವ ತರುವ ಹಣಕ್ಕಾಗಿ ಕಾದು ಕೂರುತ್ತಿದ್ದರಷ್ಟೆ. ಇದೆಲ್ಲವೂ ಸಿದ್ದುಗೆ ತಿಳಿದಾಗ ಅವ ಅಮಿತ್ ಏನು ಮಾಡುತ್ತಿರುವನೆಂದು ತಿಳಿಯಲು ಮುಂದಾದ. ಆ ದಿನ ಬ್ಯಾಂಕಿನಲ್ಲಿ ತಡವಾಗಿ ಬರುವುದಾಗಿ ಹೇಳಿಕೊಂಡು ಅಮಿತ್ನ ಕಾಲೇಜಿಗೆ ಹೋಗಿದ್ದ. ಗೇಟಿನ ಬಳಿ ಹೋಗುವುದಕ್ಕೂ ಅಮಿತ್ ಹೊರಗೆ ಕಣ್ಣಿಗೆ ಬಿದ್ದ. ಯಾರದ್ದೋ ಜೊತೆ ನಿಂತು ಏನೋ ಕವರ್ ತೆಗೆದುಕೊಳ್ಳುತ್ತಿದ್ದ. ಜೊತೆಗೆ ಕಂತೆ ಹಣ ಅವನ ಕೈಗಿಟ್ಟ. ಅದು ಸಿದ್ದುಗೆ ಸ್ಪಷ್ಟವಾಗಿ ಕಂಡಿತು. ಕ್ಲಾಸ್ ಟೈಮಲ್ಲಿ ಹೊರಗಡೆ ಏನು ಮಾಡ್ತಿದಾನೆ ಇವನು ಎಂದುಕೊಂಡವ ತಾನೇ ಬೈಕಿನಿಂದ ಕೆಳಗಿಳಿದು ನಡೆದ ಅವನ ಬಳಿ. ಸಿದ್ದುನನ್ನು ನೋಡುತ್ತಿದ್ದಂತೆ ಅವನೆದುರಿಗೆ ನಿಂತಿದ್ದವ ಕಣ್ಸನ್ನೆ ಮಾಡಿದ ಯಾರೋ ಬರುತ್ತಿರುವರೆಂದು. ಅಮಿತ್ ತಿರುಗಿ ನೋಡಿದಾಗ ಸಿದ್ಧಾರ್ಥನನ್ನು ಕಂಡು ಹೆದರಿದವ ಕೈಯಲ್ಲಿದ್ದ ಬ್ಯಾಗ್ ಮುಚ್ಚಿಟ್ಟುಕೊಳ್ಳುವಂತೆ ಬಿಗಿಹಿಡಿದು ಅವನಿಗೆ ಹೋಗಲು ಹೇಳಿದ.
ಬಳಿ ಬಂದ ಸಿದ್ದು, ಅಮಿತ್ ಯಾರದು? ಅವರಿಗ್ಯಾಕೆ ನೀನು ಅಷ್ಟೊಂದು ದುಡ್ಡು ಕೊಟ್ಟೆ? ಕ್ಲಾಸ್ ನಡೆಯೋ ಟೈಮಲ್ಲಿ ಇಲ್ಲೇನು ಮಾಡ್ತಿದ್ಯಾ ಎಂದು ಕೇಳಿದ. ಅದೆಲ್ಲ ನಿನಗ್ಯಾಕೆ? ಒರಟಾಗಿ ಕೇಳಿದನವ. ಯಾಕೆ ಅಂದ್ರೆ ನಾನು ನಿನ್ನ ಅಣ್ಣ ಹಕ್ಕಿನಿಂದ ಹೇಳಿದ. ನೀನು ನನ್ನ ಅಣ್ಣನಾ? ನನಗೆ ಯಾವ ಅಣ್ಣನೂ ಇಲ್ಲ ಎಂದಾಗ ಸಿದ್ದು ಅವನನ್ನೇ ನೋಡಿದ. ನನ್ನ ಅಮ್ಮನ ಹೊಟ್ಟೇಲಿ ಹುಟ್ಟಿದ್ದು ನಾನೇ ಮೊದಲು ಎಂದ ಎತ್ತಲೋ ನೋಡುತ್ತಾ. ಅದೆಲ್ಲ ಬಿಡು ಅಮಿತ್, ಅವನ್ಯಾರು? ಯಾಕೆ ಹಣ ಕೊಟ್ಟೆ ಅದನ್ನ ಹೇಳು ಎಂದಾಗ ಕೋಪದಿಂದ ಅವನನ್ನೇ ನೋಡಿದ ಅಮಿತ್. ನಿನಗೆ ಬೇಡವಾಗಿದ್ದು ಅಂತ ಹೇಳಿದ್ನಲ್ಲ, ಹೋಗು ಸುಮ್ಮನೆ. ಹಾಗೆ ನೆನಪಿಟ್ಕೊ, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ. ಅಮ್ಮ ನಿನಗೆ ಈ ಮಾತು ಹೇಳಿರಬೇಕಲ್ಲ ಎಂದವ ಅಲ್ಲಿಂದ ನಡೆದು ಬಿಟ್ಟ. ಸಿದ್ಧಾರ್ಥನಿಗೆ ಬೇಸರವಾಯಿತಾದರೂ ಏನೊಂದೂ ತಿಳಿಯಲಿಲ್ಲ ಆ ಕ್ಷಣ. ಏನು ಯೋಚನೆ ಮಾಡ್ತಿದ್ಯಾ ಸಿದ್ದು? ಕೇಳಿದಳು ಜಾಹ್ನವಿ ಅವ ಮಾತನಾಡದೆ ಸೂರು ನೋಡುತ್ತಾ ಮಲಗಿದ್ದನ್ನು ಕಂಡು. ಅಮಿತ್ ಏನೋ ಮಾಡ್ತಿದ್ದಾನೆ ಜಾಹ್ನವಿ ಎಂದವ ಆ ಸಂಜೆ ತನ್ನ ಮತ್ತು ಅಮಿತ್ ಮಧ್ಯೆ ನಡೆದ ಮಾತುಗಳನ್ನು ಅವಳಿಗೆ ಹೇಳಿದ. ಅವನು ಮಾಡ್ತಿರೋದು ಸರಿಯಾದ ಕೆಲಸ ಅಂತೂ ಅಲ್ಲ ಸಿದ್ದು, ಏನೋ ತಪ್ಪು ಮಾಡ್ತಿದ್ದಾನೆ ಎಂದಳು ಅನುಮಾನಿಸಿ. ನನಗೂ ಹಾಗೆ ಅನ್ನಿಸ್ತಿದೆ ಜಾಹ್ನವಿ ಎಂದವ ಚಿಂತೆಗೆ ಬಿದ್ದಿದ್ದ. ಅವನು ಏನು ಮಾಡ್ತಿದ್ದಾನೆ ಅನ್ನೋದನ್ನ ಕಂಡು ಹಿಡಿಯೋದಾದರೂ ಹೇಗೆ? ಅದೇ ನನಗೂ ತಿಳಿತಿಲ್ಲ ಎಂದಾಗ ಇಬ್ಬರೂ ಕ್ಷಣ ಯೋಚಿಸಿದರು. ಈ ವಿಷಯ ನನಗೆ ಬಿಡು ಸಿದ್ದು, ನಾನು ನೋಡ್ಕೋತೀನಿ ಎಂದಳು ಜಾಹ್ನವಿ. ಏನು ಮಾಡ್ತೀಯಾ? ಗೊತ್ತಿಲ್ಲ, ಆದರೆ ಸ್ವಲ್ಪ ಟೈಮ್ ಬೇಕು ಎಂದಳು. ಅವ ಮಾತನಾಡದಿದ್ದಾಗ ಈಗ ನೀನು ಮಲಗು ಎಂದು ಅವನೆದೆಗೆ ತಲೆ ಇಟ್ಟಾಗ ಅವ ಅವಳಿರುವ ಧೈರ್ಯದ ಮೇಲೆ ಕಣ್ಮುಚ್ಚಿದ್ದ. ಎರಡು ದಿನ ಕಳೆದಿತ್ತು. ಆ ದಿನ ಭಾನುವಾರ ಇದ್ದರೂ ಸಿದ್ದು ಆಫೀಸ್ ಕೆಲಸದಲ್ಲಿ ತೊಡಗಿದ್ದ. ಜಾಹ್ನವಿ ಬೆಳಗ್ಗೆಯಿಂದ ಅವನಿಗೆ ಹೇಳುತ್ತಿದ್ದಳು ತಯಾರಾಗು ಇಬ್ಬರೂ ಮಾರ್ಕೆಟ್ಗೆ ಹೋಗಿ ಬರೋಣವೆಂದು. ಅವ ಕೇಳಿಯೂ ಕೇಳದಂತೆ ಕೆಲಸದಲ್ಲೇ ಮುಳುಗಿದ್ದ. ತಾನು ತಯಾರಾಗಿ ಅವನ ಬಳಿ ಬರುವುದಕ್ಕೂ ಬಾಗಿಲ ಸದ್ದಾಯಿತು. ಯಾರು ಬಂದರೆಂದು ನೋಡಲು ಜಾಹ್ನವಿ ಬಾಗಿಲು ತೆರೆದಾಗ ಶೋಭಾ ಒಳಬಂದರು. ಸಂಬಂಧವೇ ಇಲ್ಲ ಎಂದವರು ಬಂದಿರುವುದಕ್ಕೆ ಕಾರಣವಂತೂ ಇದ್ದೇ ಇರುತ್ತದಲ್ಲ. ಹೊಸ ರೇಷ್ಮೆ ಸೀರೆ, ಕೊರಳಲ್ಲಿ ಚಿನ್ನದ ಎರಡು ಸರ, ಕೈತುಂಬ ಬಳೆ ತೊಟ್ಟು ಬಲಗೈಗೆ ಒಂದು ಪರ್ಸ್ ಸಿಕ್ಕಿಸಿಕೊಂಡು ಭರ್ಜರಿಯಾಗಿ ಬಂದಿದ್ದರು. ಆಂಟಿ ನೀವು? ಬನ್ನಿ ಒಳಗೆ ಕರೆದಾಗ ಸಿದ್ದು ಮೇಲೆದ್ದು ಬಂದ. ಸ್ಟೈಲಾಗಿ ನಡೆದು ಬಂದ ಶೋಭಾರವರು ಸೋಫಾದಲ್ಲಿ ಕುಳಿತರು ಕಾಲಿನ ಮೇಲೆ ಕಾಲು ಹಾಕಿ. ಕಾಲಲ್ಲಿ ಹೊಸ ಚಪ್ಪಲಿ ಹಾಕಿದ್ದನ್ನು ಕೂಡ ತೋರಿಸುವಂತಿತ್ತು ಅವರ ವರ್ತನೆ.
ಹ್ಞೂಂ, ಹೇಗೆ ಕಾಣ್ತಿದೀನಿ ಜಾಹ್ನವಿ? ಕೇಳಿದರು ಅವಳತ್ತ ನೋಡಿಯೂ ನೋಡದಂತೆ ದಿಮಾಕಿನಲ್ಲಿ ಮುಖ ತಿರುಗಿಸುತ್ತಾ. ನೋಡಲು ಅತಿಯಾಗಿ ಕಂಡರೂ ಚೆನ್ನಾಗಿ ಕಾಣ್ತಿದೀರಾ ಆಂಟಿ ಎಂದಳು ಒಳಗೊಳಗೇ ನಗುತ್ತಾ. ಚೆನ್ನಾಗಿನೇ ಕಾಣಬೇಕು. ಯಾಕಂದ್ರೆ ಇದನ್ನೆಲ್ಲ ನನ್ನ ಮಗ ಅಮಿತ್ ದುಡಿದು ಕೊಟ್ಟಿರೋ ಹಣದಲ್ಲಿ ತಗೊಂಡಿದೀನಿ ಎಂದರು ಬಿಂಕ ತೋರಿಸುತ್ತಾ. ಸಿದ್ದು, ಜಾಹ್ನವಿಗೆ ಅಚ್ಚರಿಯೇ. ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡವರನ್ನು ಗಮನಿಸಿದ ಶೋಭಾ, ಏನು ಗಂಡ ಹೆಂಡ್ತಿ ಶಾಕ್ ಆಗ್ಬಿಟ್ರಾ? ನನ್ನ ಮಗ ಈಗ ದೊಡ್ಡ ಬಿಸಿನೆಸ್ ಮ್ಯಾನ್. ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾನೆ. ನಿಮ್ಮ ಹಾಗೆ ತಿಂಗಳ ಕೊನೆಯಲ್ಲಿ ಇನ್ನೊಬ್ಬರ ಮುಂದೆ ಕೈ ಚಾಚೋದಿಲ್ಲ. ನೋಡಿ, ಅವನು ಸಂಪಾದನೆ ಮಾಡಿರೋ ಹಣದಿಂದಾನೇ ನಾನು ಈ ಬಂಗಾರ, ಸೀರೆ ತಗೊಂಡಿರೋದು ಎಂದರು ಕೊರಳು ತೋರಿಸುತ್ತಾ. ಖುಷಿನೇ ಚಿಕ್ಕಮ್ಮ, ಏನು ಕೆಲಸ ಮಾಡ್ತಿದ್ದಾನೆ ಅವನು? ಕೇಳಿದ ಸಿದ್ದು ಇವರೇನಾದರೂ ಹೇಳುವರೇನೋ ಎಂದುಕೊಂಡು. ಅದೇನೋ ಎಕ್ಸ್ಪೋರ್ಟ್ ಬಿಸಿನೆಸ್ ಅಂತೆ ಎಂದರು ಹೆಮ್ಮೆಯಿಂದ ಹೇಳುವಂತೆ. ಯಾವ ಕಂಪನಿ? ಕೇಳಿದಳು ಜಾಹ್ನವಿ. ಅದೆಲ್ಲ ನಿಮಗ್ಯಾಕೆ? ಓ, ನೀವು ಆ ಕೆಲಸ ಮಾಡೋದಕ್ಕಾ? ಏನು ಬೇಕಾಗಿಲ್ಲ, ಮಾಡ್ತಿರೋ ಕೆಲಸನೇ ಸರಿಯಾಗಿದೆ ನಿಮಗೆ ಎಂದರು ತಾವೇ. ಇಬ್ಬರೂ ಮಾತನಾಡಲಿಲ್ಲ. ಇನ್ನೂ ಸ್ವಲ್ಪ ದಿನ ಅಷ್ಟೇ, ನಾವು ಹೊಸ ಮನೆ ತಗೋತೀವಿ. ಇಷ್ಟು ಚಿಕ್ಕ ಮನೆ ಅಂತೂ ಅಲ್ಲ, ಇದಕ್ಕಿಂತ ದೊಡ್ಡದಿರೋದು ಬಂಗ್ಲೆನೇ ತಗೋಬೇಕು ಅಂದ್ಕೊಂಡಿದ್ದೀವಿ ದೊಡ್ಡಸ್ತಿಕೆ ತೋರಿದರು. ಖುಷಿನೇ ಚಿಕ್ಕಮ್ಮ ಎಂದ ಸಿದ್ದು ಅವರ ಮನ ಅರ್ಥವಾದರೂ. ಹಾಂ, ಖುಷಿ ಅಂದ್ಕೊಂಡು ನಮ್ಮ ಜೊತೆ ಇರೋ ಯೋಚನೆ ಮಾಡಬೇಡ ಸಿದ್ದು. ಅಲ್ಲಿ ನಾನು, ನಿಮ್ಮಪ್ಪ, ನನ್ನ ಮಗಳು, ಮಗ ಅಷ್ಟೇ ಇರ್ತೀವಿ ಎಂದರು ಅವರಿಗೆ ಜಾಗವಿಲ್ಲ ಎಂದು ನೇರವಾಗಿ ಹೇಳದೆ. ನಾವೇನೂ ಬರೋದಿಲ್ಲ ಆಂಟಿ, ನಮಗೆ ಈ ಗೂಡು ಸಾಕು ಎಂದಳು ಜಾಹ್ನವಿ. ಮೂಗು ಮುರಿದವರು ಮೇಲೆದ್ದು, ನಾನು ಹೋಗ್ಬರ್ತೀನಿ. ಸಂಬಂಧನೇ ಇಲ್ಲ ಅಂದೋಳು ಮತ್ತೆ ಬರ್ತೀನಿ ಅಂತಿದ್ದಾಳೆ ಅನ್ಕೋಬೇಡಿ. ಏನೋ ಕೆಟ್ಟ ಟೈಮ್ ಅಂದಿದ್ದೆ. ಈಗ ಆಗಾಗ ಬಂದು ಹೋಗಿ ಮಾಡ್ತೀನಿ ಬಿಂಕದಲ್ಲೇ ಎಂದವರು ಹೊರನಡೆದರು. ಸಿದ್ದು, ಇವರು ಬಂದಿದ್ದು ತಮ್ಮ ಆ ಒಡವೆ, ಬಟ್ಟೆ ತೋರಿಸೋದಕ್ಕೆ ಅಂತ ಚೆನ್ನಾಗಿ ಅರ್ಥ ಆಯಿತು. ಆದರೆ ಇದಕ್ಕೆಲ್ಲ ಅಮಿತ್ ಹತ್ರ ಹಣ ಎಲ್ಲಿಂದ ಬಂತು? ಕೇಳಿದಳು ಜಾಹ್ನವಿ. ಅದೇ ನನಗೂ ತಿಳಿತಿಲ್ಲ ಜಾಹ್ನವಿ. ನೀನೇ ನೋಡ್ಕೋತೀನಿ ಅಂದಿದ್ದಕ್ಕೆ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ ಎಂದ. ಹಾಂ, ವಿಚಾರಿಸೋದಕ್ಕೆ ಹೇಳ್ತೀನಿ ಒಬ್ಬರಿಗೆ ಎಂದವಳು ಯಾರಿಗೋ ಹಣ ಕೊಟ್ಟು ಅಮಿತ್ ಬಗ್ಗೆ ತಿಳಿದುಕೊಳ್ಳಲು ಹೇಳುವವಳಿದ್ದಳು. ಅವ ಒಮ್ಮೆ ಹಣೆ ತೀಡಿಕೊಂಡ. ಈಗ ಈ ಯೋಚನೆ ಬಿಟ್ಟು ರೆಡಿಯಾಗಿ ಬಾ ಹೋಗು ಎಂದಳು ತನ್ನ ಕೆಲಸ ಮರೆಯದೆ. ನನಗೆ ಕೆಲಸ ಇದೆ ಜಾಹ್ನವಿ, ಸಂಜೆ ಹೋಗೋಣ ಮಾರ್ಕೆಟ್ಗೆ ಎಂದ ಅವಳ ಕೆನ್ನೆ ಹಿಂಡಿ. ಕೆಲಸ ಇದ್ದದ್ದೇ ನಿನಗೆ, ಅದನ್ನು ಬಂದ ಮೇಲೆ ಮಾಡುವಂತೆ ಹೋಗು, ನಾನು ಅಡುಗೆ ಮಾಡಬೇಕು ಎಂದಾಗ ಅವಳು ಮಾಡಿದ್ದ ಉಪ್ಪಿಟ್ಟು ನೆನಪಾಗಿ ಹಾಗಾದರೆ ಬರೋದಿಲ್ಲ ಎಂದ.
ಯಾಕೆ? ನೀನು ಅಡುಗೆ ಮಾಡ್ತೀನಿ ಅಂದಿದ್ದಕ್ಕೆ ಎಂದಾಗ, ಯಾಕೆ ನಾನು ಚೆನ್ನಾಗಿ ಅಡುಗೆ ಮಾಡೋದಿಲ್ವಾ ಸಿದ್ದು? ಮಗುವಂತೆ ಕೇಳಿದಳು. ನಾನು ಎದುರಿಗಿದ್ರೆ ಚೆನ್ನಾಗಿ ಮಾಡ್ತೀಯಾ, ಇಲ್ದಿದ್ರೆ ಉಪ್ಪು ಖಾರ ರಾಗ ಎಳೆದ. ಅದು ನನಗೂ ಗೊತ್ತು. ಈಗ ಮಾರ್ಕೆಟಿಗೆ ಹೋಗಿ ಬಂದ ಮೇಲೆ ನೀನೇ ನನಗೆ ಅಡುಗೆ ಮಾಡೋದನ್ನು ಹೇಳ್ಕೊಡ್ಬೇಕು ಹೋಗು ಎಂದವಳು ಅವನ ಕೈ ಹಿಡಿದು ಕೋಣೆಗೆ ದೂಡಿದಳು. ಅವ ತಯಾರಾಗಿ ಬಂದಾಗ ಜೊತೆಗೆ ಮಾರ್ಕೆಟಿಗೆ ಹೊರಟರು. ಇಬ್ಬರ ಸಂಸಾರ ಹೀಗೆ ಸಣ್ಣ ಪುಟ್ಟ ಖುಷಿಗಳಿಂದ ತುಂಬಿತ್ತು. ಕೆಲಸಗಳ ಒತ್ತಡ ಹೆಚ್ಚಾಗಿತ್ತು ಸಿದ್ಧಾರ್ಥನಿಗೆ. ಬೆಳಗ್ಗೆ ಬೇಗ ಎದ್ದು ತಿಂಡಿ ತಿಂದು ಬ್ಯಾಂಕಿಗೆ ಹೊರಟರೆ ಅಲ್ಲಿಯ ಕೆಲಸ ಮುಗಿಸಿ ಸಂಜೆ ನೇರವಾಗಿ ಹರೀಶ್ರವರ ಕಂಪನಿ ತಲುಪುತ್ತಿದ್ದ. ಅಲ್ಲಿಯೂ ಬಿಡುವಿರದಷ್ಟು ಕೆಲಸ ಅವನಿಗೆ. ಜಾಹ್ನವಿಯೂ ಅವನಂತೆಯೇ ಕೆಲಸದಲ್ಲಿ ವ್ಯಸ್ತಳು. ಇಬ್ಬರೂ ಮೈಮರೆತು ಕೆಲಸಕ್ಕಿಳಿದರೆ ಸಮಯದ ಅರಿವೇ ಇರುತ್ತಿರಲಿಲ್ಲ. ಕೆಲವೊಮ್ಮೆ ರಾತ್ರಿ ಹನ್ನೆರಡಾದರೂ ಕೆಲಸ ಮಾಡುತ್ತಿದ್ದದ್ದೂ ಉಂಟು. ಇನ್ನು ಇವರಿಗೆ ಊಟ ತಿಂಡಿಯ ವ್ಯವಸ್ಥೆ ನೋಡಿಕೊಳ್ಳುತ್ತಿದ್ದದ್ದು ಭಾಗ್ಯರವರು. ಅವರು ತಡವಾಗಿ ಮನೆಗೆ ಹೊರಟರೆ ಡಬ್ಬಿ ರೆಡಿ ಮಾಡಿ ಕೊಟ್ಟೇ ಕಳುಹಿಸುತ್ತಿದ್ದರು. ಇಲ್ಲವಾದರೆ ಮನೆಗೆ ಕರೆದು ಊಟ ಮಾಡಿ ಹೋಗುವಂತೆ ಹೇಳುತ್ತಿದ್ದರು. ಸಿದ್ಧಾರ್ಥ್ ಕೂಡ ಕೆಲಸದ ಒತ್ತಡದಿಂದ ಮನೆಗೆ ಹೋಗಿ ಅಡುಗೆ ಮಾಡುವ ತಾಳ್ಮೆ ತೋರದೆ ಒಪ್ಪಿಬಿಡುತ್ತಿದ್ದ. ಇಲ್ಲವಾದರೆ ಹೆಂಡತಿಯ ಉಪ್ಪು ಖಾರದ ಅಡುಗೆ ತಿನ್ನಬೇಕಲ್ಲ. ಇದರ ಮಧ್ಯೆ ತಮ್ಮಿಬ್ಬರ ತುಂಟಾಟಗಳನ್ನು ಮರೆತಂತಿತ್ತು ಇಬ್ಬರೂ. ಆಗಾಗ ಒಂದೆರಡು ಪ್ರೀತಿಯ ಮಾತುಗಳು, ಅವಳ ತುಂಟಾಟದ ಮುತ್ತುಗಳು ತಪ್ಪಿರಲಿಲ್ಲವಷ್ಟೆ. ಹೊಂದಾಣಿಕೆಯೂ ಮೊದಲಿಗಿಂತ ಚೆನ್ನಾಗಿಯೇ ಇತ್ತು. ಆ ದಿನ ಬೆಳಗ್ಗೆ ಇಬ್ಬರೂ ತಯಾರಾಗಿ ಹೊರಟಾಗ, ಸಿದ್ದು ಇವತ್ತು ಮಧ್ಯಾಹ್ನ ರಜೆ ಹಾಕ್ತೀಯಾ ಬ್ಯಾಂಕಿಗೆ? ಮುಖ್ಯವಾದ ಮೀಟಿಂಗ್ ಇದೆ. ಅದರಲ್ಲಿ ನೀನೂ ಇದ್ರೆ ಒಳ್ಳೇದು ಎಂದಳು ಜಾಹ್ನವಿ. ಮೀಟಿಂಗ್ನ ಮಧ್ಯಾಹ್ನ ಬೇಡ ಜಾಹ್ನವಿ, ನಾಲ್ಕು ಗಂಟೆಗೆ ಅರೇಂಜ್ ಮಾಡು. ಅಂದ್ರೆ ನೀವು ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ನಾನು ಬರ್ತೀನಿ ಎಂದ ಬ್ಯಾಂಕಿನ ಕೆಲಸವೂ ಅಷ್ಟೇ ಮುಖ್ಯವೆಂದು. ಅಲ್ಲದೆ ತಿಂಗಳ ಕೊನೆಯೆಂದು ರಜೆ ಕೊಡುವಂತಿರಲಿಲ್ಲ ಅಲ್ಲಿ. ಬೇಡ ಸಿದ್ದು, ಮಧ್ಯಾಹ್ನನೇ ಇರಲಿ ಮೀಟಿಂಗ್. ನಾವು ಇವತ್ತು ಸಂಜೆಗೆ ಮನೆಗೆ ಬರೋಣ ಎಂದಳು ಏನೋ ಯೋಚಿಸಿ. ಯಾಕೆ? ಕೇಳಿದ ಶೂ ಹಾಕುತ್ತಾ. ಸ್ವಲ್ಪನೂ ಫ್ರೀ ಇಲ್ಲದೆ ಕೆಲಸ ಮಾಡೋದೇ ಆಗಿದೆ ಇಬ್ಬರದ್ದು. ಅದಕ್ಕೆ ಇವತ್ತು ಸಂಜೆ ಮನೆಗೆ ಬಂದು ಇಬ್ಬರೇ ಟೈಮ್ ಸ್ಪೆಂಡ್ ಮಾಡೋಣ ಎಂದಾಗ ಎದ್ದು ನಿಂತವ ಅವಳ ಮೊಗದತ್ತ ಬಾಗಿ, ಅಂದ್ರೆ? ಎಂದು ಕೇಳಿದ ಕಣ್ಣು ಹೊಡೆಯುತ್ತಾ. ನಾಚಿದ ಜಾಹ್ನವಿ, ಸಂಜೆ ಬೇಗ ಬರ್ತೀವಲ್ಲ ಆಗ ಹೇಳ್ತೀನಿ ಎಂದಳು ಅವನ ಕೆನ್ನೆ ಹಿಂಡಿ. ಆಗೋದಿಲ್ಲ ಜಾಹ್ನವಿ, ಮೀಟಿಂಗ್ನ ಸಂಜೆಗೆ ಅರೇಂಜ್ ಮಾಡು. ಬ್ಯಾಂಕ್ನಲ್ಲಿ ರಜೆ ಸಿಗೋದಿಲ್ಲ ಎಂದವ ಅವಳ ಜೊತೆ ಹೊರನಡೆದು ಬಾಗಿಲು ಲಾಕ್ ಮಾಡಿ ಹೊರಟ. ಇಬ್ಬರೂ ಬೈಕಿನಲ್ಲೂ ಇದನ್ನೇ ವಾದಿಸುತ್ತಾ ಆಫೀಸ್ ತಲುಪಿದರು.
ಕೆಳಗಿಳಿದ ಜಾಹ್ನವಿ, ನಾನು ಮೀಟಿಂಗ್ನ ಮಧ್ಯಾಹ್ನನೇ ಅರೇಂಜ್ ಮಾಡೋದು. ಸೊ ನೀನು ಮಧ್ಯಾಹ್ನನೇ ಬರ್ತಿದೀಯಾ ಅಷ್ಟೇ ಎಂದಳು ಹಠ ಹಿಡಿದು. ಅವಳ ಹಠ ಕೇಳಬೇಕೇ, ಹಿಡಿದಿದ್ದನ್ನು ಬಿಡದವಳು ಮಾರಾಯ್ತಿ. ಪ್ರತಿ ಬಾರಿಯೂ ಅವಳ ಹಠಕ್ಕೆ ಸೋಲುವ ಸಿದ್ದು ಈ ಬಾರಿ, ಹಾಗಾದ್ರೆ ನಾನು ಬರೋಕಾಗೋದಿಲ್ಲ ಎಂದು ಅಲ್ಲಿಂದ ಹೊರಟು ಹೋದ. ಮುನಿಸಿಕೊಂಡು ಒಳನಡೆದಳು ಜಾಹ್ನವಿ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.